ಸಹಮತ ಬಿಹಾರ ಚುನಾವಣೆಯಲ್ಲಿ ಆಡಳಿತಾರೂಢ ಎನ್ ಡಿ ಎರ್ಜರಿ ಗೆಲುವು ಸಿಕ್ಕಿದ ಬೆನ್ನಲ್ಲೇ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರ ಪತಿ ರಾಬರ್ಟ್ ವಾದ್ರಾ ಮರು ಚುನಾವಣೆ ನಡೆಸಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಧ್ಯಪ್ರದೇಶಕ್ಕೆ ಎರಡು ದಿನಗಳ ಧಾರ್ಮಿಕ ಭೇಟಿಗೆ ಆಗಮಿಸಿದ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ ವಾಸ್ತವವಾಗಿ ಬಿಹಾರದ ಜನರು ಫಲಿತಾಂಶದಿಂದ ಖುಷಿಯಾಗಿಲ್ಲ ಏನೇ ನಡೆದರೂ ಅದು ಚುನಾವಣಾ ಆಯೋಗದಿಂದ ಆಯೋಗದಿಂದಾಗಿರುವಂಥದ್ದು ಚುನಾವಣಾ ಆಯೋಗ ಹೆಲ್ಪ್ ಮಾಡಿದೆ ಅಂತ ಆರೋಪ ಮಾಡಿದ್ರು ರಾಹುಲ್ ಗಾಂಧಿ ಜನರನ್ನ ಭೇಟಿಯಾಗಲಿದ್ದು ಯುವಕರು ಅವರ ಜೊತೆಗೆ ಕೈ ಜೋಡಿಸಲಿದ್ದಾರೆ ಪ್ರಜಾಪ್ರಭುತ್ವವನ್ನು ರಕ್ಷಿಸುವುದಕ್ಕೆ ಅವರು ಆಂದೋಲನವನ್ನ ಶುರು ಮಾಡ್ತಾರೆ ಬಿಹಾರದಲ್ಲಿ ಚುನಾವಣೆಯನ್ನ ಸರಿಯಾಗಿ ನಡೆಸಿಲ್ಲ ಅಂತ ಹೇಳಿದ್ರು ದೇಶಕ್ಕೆ ಬದಲಾವಣೆ ಅಗತ್ಯ ಇದೆ ಸರ್ಕಾರ ಏನೇ ತಪ್ಪು ಮಾಡಿದರೂ ಯುವಕರು ಅದನ್ನು ಇಷ್ಟಪಡೋದಿಲ್ಲ ನಾವು ಖಂಡಿತವಾಗಿಯೂ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದರು ಬಿಹಾರದ ಇನ್ನೂರ ನಲವತ್ತ್ ಮೂರು ಕ್ಷೇತ್ರಗಳಿಗೆ ನಡೆದ ಎಲೆಕ್ಷನ್ನಲ್ಲಿ ಎನ್ಡಿಎ ಇನ್ನೂರ ಎರಡು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅಧಿಕಾರವನ್ನ ತನ್ನಲ್ಲೇ ಉಳಿಸಿಕೊಂಡಿದೆ ಬಿಜೆಪಿ ಎಂಬತ್ತೊಂಬತ್ತು ಜೆಡಿಯು ಎಂಬತ್ತೈದು ಸ್ಥಾನಗಳನ್ನು ಗೆದ್ದುಕೊಂಡಿದೆ ಕಾಂಗ್ರೆಸ್ ಆರ್ಜೆಡಿ ಹಾಗೆ ಇತರ ಪಕ್ಷಗಳ ಒಕ್ಕೂಟವಾದ ಮಹಾಘಟಬಂಧನ್ ಕೇವಲ ಮೂವತ್ತೈದು ಸ್ಥಾನಗಳಲ್ಲಿ ಮಾತ್ರ ಗೆದ್ದಿರೋದು ಸೊ ಈ ರಿಸಲ್ಟ್ ಬಗ್ಗೆ ಈಗ ರಾಬರ್ಟ್ ವಾದ್ರಾ ಈ ಹೇಳಿಕೆಯನ್ನ ಕೊಟ್ಟಿರೋದು ರೀ ಎಲೆಕ್ಷನ್ ಆಗಬೇಕು ಅಂತ ಕೂಡ ಆಗ್ರಹ ಮಾಡಿದ್ದಾರೆ ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಕಾದು ನೋಡೋಣ बिहार की जनता असल में खुश नहीं है जो हुआ है बिल्कुल वो इसी के वजह से हुआ है इसी ने मदद की है और ऐसे जो ये रिजल्ट आए कोई भी उसमें सहमत नहीं है और राहुल जी कल सब लोग उसके साथ मिल रहे हैं जितने भी जवान युवक हैं सब उनके साथ जुड़ेंगे और आंदोलन करेंगे कि डेमोक्रेसी होनी चाहिए ये कोई चुनाव ढंग का नहीं था और दोबारा चुनाव होने चाहिए वहाँ फिर आपको देखेगा बिल्कुल रिजल्ट पलटेगा पल्टे, ये अभी जो सरकार बनी है वो जो उन्होंने वादे किए हैं उनको पूरा करना चाहिए पर बिहार की सरकार खुश नहीं है राहुल मेरे ख्याल से कल वहाँ लोगों के बीच में रहेंगे काफी युवक काफी लोग उनके साथ जुड़ रहे हैं और वो अपने तरीके से आंदोलन होगा उन्होंने हर चीज़ स्पष्ट किया था कि इसी आ, बीजेपी को हेल्प कर रही है जो गलत है और अब आगे नतीजे आएंगे आगे जो परिणाम है लोग लो उससे खुश नहीं है पर राहुल और प्रियंका मेहनत करते रहेंगे और हमें डेमोक्रेसी को बचाना है देश भर में वो सबसे जरूरी जरूरी चीज़ है उनके सहयोगी कहते हैं कि पहले बनाते थे, अब, अब देखिए ये लड़ाई तो चलेगी और बस देश के लिए ये ये सबको लग रहा है कि हानिकारक है प्रगति नहीं होगी और फेयर इलेक्शन नहीं है सबके मन में यही है